ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಸರ್ವಜ್ಞನ ವಚನಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ಇದು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು ಜಗದೊಳಗನ್ನವೇ ದೈವವು ಸರ್ವಜ್ಞ. ಅಂದ್ರೆ ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಅಂದ್ರೆ ಇಲ್ಲಿ ರೈತನ ಬಗ್ಗೆ ಸರ್ವಜ್ಞರು ಹೇಳಿದ್ದಾರೆ. ಅಂದ್ರೆ ಆ, ನಮಗೆ ದೇವರು ಅಂದ್ರೆ ಯಾರು ಅನ್ನವನ್ನ ಯಾರು ಊಟವನ್ನ ಹಾಕ್ತಾರೋ ಅವರು ಅಂತ ಹೇಳಿ. ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿಯನ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ. ಅಂದ್ರೆ ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಮೇಲು ಕೀಳು ಅಂತೀವಲ್ಲ, ಅವರ ಮನೆಯಲ್ಲೂ ಉರಿಯೋದು ಅದೇ ದೀಪ, ನಮ್ಮ ಮನೆಯಲ್ಲೂ ಉರಿಯೋದು ಅದೇ ದೀಪ. ಜಾತಿ ವಿಜಾತಿ ಅನ್ಬೇಡ, ಯಾರಿಗೆ ದೇವರು ಒಲಿತಾನೋ ಅವನೇ ನಿಜವಾದ ಬ್ರಾಹ್ಮಣ ಅಂತೇಳಿ ಸರ್ವಜ್ಞರು ಹೇಳಿದ್ದಾರೆ. ಆ ಸರ್ವಜ್ಞನೆಂ ಹಾಗಾದ್ರೆ ಸರ್ವಜ್ಞ ಹೇಗಾದ? ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಸರ್ವಜ್ಞನೆಂಬುವವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಅಂದ್ರೆ ಸರ್ವಜ್ಞ ನಾನು ಸುಮ್ಮನೆ ಆಗಿಲ್ಲ, ಎಲ್ಲರಿಂದಲೂ ಒಂದೊಂದು ಪದವನ್ನ ಕಲಿತು ಅವನು ವಿದ್ಯೆಯ ಪರ್ವತ ಆಗಿದ್ದಾನೆ. ಸರ್ವಜ್ಞ ಆಗೋದು ಅಂದ್ರೆ ಹಾಗೆ. ಮುಂದೆ ಒಡಲೊಳಗಿಡಿನ ವಿದ್ಯೆ ಒಡಗೂಡಿ ಬರುತ್ತಿರಲು ಒಡ ಹುಟ್ಟಿದವರು ಕಳ್ಳರು ನೃಪರದನು ಪಡೆಯ ಪಡೆಯರೆಂತೆಂದ ಸರ್ವಜ್ಞ. ಅಂದ್ರೆ ನಮ್ಮ ಒಳಗಿರೋ ವಿದ್ಯೆಯನ್ನ ಯಾರು ಕಿತ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿರೋ ಹಣವನ್ನ ಕಿತ್ಕೋಬೋದು, ನಮ್ಮಲ್ಲಿರೋ ಹ್ಮ್ ದುಡ್ಡನ್ನ ಕಿತ್ಕೋಬೋದು, ಆಸ್ತಿ ಕಿತ್ಕೋಬೋದು, ಅಂತಸ್ತು ಕಿತ್ಕೋಬೋದು, ನಮ್ಮ ಪ್ರಾಣವನ್ನ ಬೇಕಾದ್ರೂ ಕಿತ್ಕೋಬೋದು. ಆದ್ರೆ ನಮ್ಮ ಆ ಒಳಗಡೆ ಆ ವಿದ್ಯೆ ಇರುತ್ತಲ್ಲ, ನಮ್ಮ ಒಳಗಡೆ ಆ ಚಿಂತನೆ ಇರುತ್ತಲ್ಲ, ನಮ್ಮ ಒಳಗಡೆ ಆ ವಿಚಾರಧಾರೆ ಇರುತ್ತಲ್ಲ, ಆ ವಿಚಾರಧಾರೆಯನ್ನ ಯಾರ ಕೈಯಲ್ಲೂ ಕೂಡ ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆಗತ್ತಾ? ಆ ವಿದ್ಯೆಯನ್ನ ಬಂದು ಕಳ್ಳ ಬಂದು ವಿದ್ಯೆಯನ್ನ ಕಳ್ತನ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಅದು ನಮ್ಮ ಒಳಗಿರೋದು. ನಮಗೆ ನಿಜವಾದ ಆಸ್ತಿ ಅಂದ್ರೆ ನಾವು ಗಳಿಸಿದಂತಹ ವಿದ್ಯೆನೇ ಹೊರತು ನಾವು ಗಳಿಸಿರ್ತಕ್ಕಂತಹ ಸಂಪಾದನೆ ಅಲ್ಲ. ಇದನ್ನ ಇನ್ನೊಂದು ಆ ಸರ್ವಜ್ಞನ ತ್ರಿಪದಿಗಳಲ್ಲಿ ಹೇಳ್ತಾರೆ, ಆ, ಕೊಟ್ಟಿತ್ತು ಕೆಟ್ಟತನ ಬೇಡ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳಿ. ಅಂದ್ರೆ ಆ ಯಾವತ್ತು ನಾವು ದಾನವನ್ನ ಮಾಡ್ತೀವೋ ಅದಿನ್ನೂ ಸ್ವಲ್ಪ ದುಪ್ಪಟ್ಟಾಗುತ್ತೆ. ನಾವು ಎಷ್ಟು ಬಚ್ಚಿಡ್ತೀವೋ ಅದು ಯಾವತ್ತಿದ್ರೂ ಪರರ ಪಾಲೆ. ನಾವು ಕರೋನಾ ಟೈಮಲ್ಲೇ ನೋಡಿರ್ಬೋದು, ಕೋಟ್ಯಾಂತರ ರೂಪಾಯಿ ಆಸ್ತಿ ಎಲ್ಲ ಕೂಡಿಟ್ಟವರು ಮಣ್ ಪಾಲಾಗೋದ್ರು. ಯಾರು ಏನನ್ನು ಹೊತ್ಕೊಂಡು ಹೋಗೋದಿಲ್ಲ ಅನ್ನೋದು ಸರ್ವಜ್ಞರ ಆ ವಚನಗಳಲ್ಲಿ ನಾವು ತುಂಬಾ ಸರಳವಾಗಿ ತಿಳ್ಕೊಬೋದು. ಹಾಗೆ ಈ ಜಾತಿ ವಿಜಾತಿ ಬಗ್ಗೆನೂ ಅವ್ರು ಇನ್ನೊಂದು ಹೇಳ್ತಾರೆ, ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಗ್ನಿಯೊಂದೇ ಇರುತ್ತಿರಲು ಕುಲ ಗೋತ್ರ ನಡುವೆ ಎತ್ತಣದು ಸರ್ವಜ್ಞ. ಅಂದ್ರೆ ನಾವು ನಡೀತಾ ಇರೋ ಭೂಮಿನೂ ಅದೇ, ಕುಡಿತಾ ಇರೋ ನೀರು ಕೂಡ ಒಂದೇ, ಬೆಂಕಿ ನನಗೂ ಸುಡುತ್ತೆ, ನಿನಗೂ ಸುಡುತ್ತೆ. ಆ ನಾನು ಶ್ರೀಮಂತ ಅಂತೇಳಿ ನನ್ನನ್ನೇನು ಬಿಡಲ್ಲ, ನೀನು ಬಡವ ಅಂತೇಳಿ ನಿನ್ನನ್ನೇನು ಬಿಡಲ್ಲ, ಅಥವಾ ನೀನು ಪಿ ಎಮ್ ಅಂತೇಳಿ ನಿನ್ನನ್ನು ಬಿಡಲ್ಲ, ಸಿ ಎಮ್ ಅಂತೇಳಿ ನಿನ್ನನ್ನು ಬಿಡಲ್ಲ, ಅಯ್ಯೋ ನೀನು ಹಾಗಿದೆಯಾ ಕುರೂಪಿ ಇದೆಯಾ ಅಂತ ಬಿಡಲ್ಲ, ನೀನು ಚಂದವಾಗಿದೆಯಾ ಅಂತ ಬಿಡಲ್ಲ. ಬೆಂಕಿ ನನ್ನನ್ನು ಸುಡುತ್ತೆ, ನಿನ್ನನ್ನು ಸುಡುತ್ತೆ. ಹೀಗಿರುವಾಗ ನಮ್ಮ ನಮ್ಮ ನಡುವೆ ಈ ಜಾತಿ ಯಾಕೆ ಬೇಕು? ಈ ಜಾತಿ, ಕುಲ, ಧರ್ಮ ಇವುಗಳ ಅವಶ್ಯಕತೆ ಏನಿದೆ ಅನ್ನೋದು ಸರ್ವಜ್ಞರ ಅಭಿಪ್ರಾಯ ಆಗಿರುತ್ತೆ. ಅವರು ತುಂಬ ವಚನಗಳಲ್ಲಿ, ಇಂಥ ವಚನಗಳಲ್ಲಿ ತುಂಬ ಅವರು ನಮಗೆ ತಿಳಿಸ್ಕೊಡ್ತಾ ಹೋಗ್ತಾರೆ. ಇನ್ನು ಹಲವಾರು ವಚನಗಳು ಅವರ ವಚನಗಳಲ್ಲಿ ನಾವು ಇದನ್ನು ತಿಳ್ಕೊಳ್ಬೋದು. ಹ್ಮ್ ಒಂದೊಂದಾಗಿ ನಾವು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಆಡದಲ್ಲೇ ಕೊಡುವವನು ರೂಢಿಯೊಳಗುತ್ತಮನು, ಆಡಿಕೊಡುವವನು ಮಧ್ಯಮನು, ಅಧಮತ ನಾಡಿಕೊಡದವನು ಸರ್ವಜ್ಞ. ಅಂದ್ರೆ ಯಾರು ದಾನವನ್ನ ಮಾಡ್ತಾರೋ ಅವರು ಏನು ಹೇಳ್ದಲೇನೆ ಕೊಟ್ರೆ ಅವನು ರೂಢಿಯೊಳಗುತ್ತಮ, ಅವನ ಕೆಲಸ ಉತ್ತಮವಾಗಿರುತ್ತೆ ಅಂತ. ಯಾರು ಆಡಿನೂ ಕೊಡಲ್ವೋ ಅವನು ಮಧ್ಯಮ, ಆಡದಲೇ ಸಾಕಷ್ಟು ಮಾತಾಡೋವನು ಅಧಮ ಅಂತೇಳಿ ಸರ್ವಜ್ಞರು ಹೇಳ್ತಾರೆ. ಇನ್ನು ಮುಂದುವರೆದಂತೆ ಹೇಳ್ತಾರೆ, ಸತ್ಯರ ಒಡನಾಟ ಸತ್ಯರ ಒಡನಾಟ ಮತ್ತೆ ಸಕ್ಕರೆ ತುಪ್ಪ, ಸತ್ಯವಿಲ್ಲದವರ ಒಡನಾಟ ಬೇಲಿಯ ಒತ್ತಿಯಂತಿಹುದು ಸರ್ವಜ್ಞ. ಅಂದ್ರೆ ಸತ್ಯ ಹೇಳತಕ್ಕಂತಹವರ ಸಹವಾಸ ಮಾಡಿದ್ರೆ ನಮಗೆ ಏನ್ ಸಿಗುತ್ತೆ? ಆ, ಉತ್ತಮವಾಗಿರ್ತಕ್ಕಂತಹ ಸಕ್ಕರೆ ತುಪ್ಪ ಎಲ್ಲ ಸಿಕ್ಕಂಗಾಗುತ್ತಂತೆ. ಅದೇ ಸತ್ಯವಿಲ್ಲದವರ ಸಹವಾಸ ಮಾಡಿದ್ರೆ ಓತಿಕೆತನ ಸಹವಾಸ ಮಾಡ್ದಂಗೆ ಆಗುತ್ತೆ ಅಂತ. ಇನ್ನ ಮುಂದುವರೆದಂತೆ ಊಟ ಮತ್ತೆ ಆ ತಕ್ಕನಂಗೆ ವ್ಯಾಯಾಮ ಎಷ್ಟಿರಬೇಕು ಅಂತ ತಿಳಿಸ್ಕೊಟ್ಟಿದ್ದಾರೆ. ಊಟದ ನಂತರ ಸ್ವಲ್ಪ ನಡಿಬೇಕಂತೆ. ಅಂದ್ರೆ ಉಂಡು ನೂರಡಿ ನಡೆದು ಕೆಂಡಕ್ಕೆ ಕೈ ಸಾಸಿ ಗಂಡು ಮೇಲಾಗಿ ಮಲಿದ ಮಲಗಿದವನು ವೈದ್ಯನ ಕಾಣಯ್ಯ ಸರ್ವಜ್ಞ. ಅಂದ್ರೆ ಹ್ಮ್ ಯಾರು ಊಟದ ನಂತರ ಸ್ವಲ್ಪ ಹೊತ್ತು ನಡೀತಾರೋ, ಯಾರು ಆ ಬೆಂಕಿಗೆ ತಮ್ಮ ಕೈಯನ್ನ ಕಾಸಿಕೊಂಡು ಸ್ವಲ್ಪ ಹೊತ್ತು ಇರ್ತಾರೋ ಅವರು, ಹಾಗೆ ಆ ಮುಖ ಮೇಲಾಗಿ ಯಾರು ಮಲ್ಕೊಂಡಿರ್ತಾರೋ ಅವರಿಗೆ ಯಾವುದೇ ಕಾಯಿಲೆಗಳು ಬರಲ್ಲ, ಅವರಿಗೆ ಯಾರ ಅವಶ್ಯಕತೆನೂ ಇರೋದಿಲ್ಲ, ಯಾವ ಡಾಕ್ಟರ್ ಅವಶ್ಯಕತೆನೂ ಅವರಿಗೆ ಇರೋದಿಲ್ಲ ಅನ್ನೋದನ್ನ ಇಲ್ಲಿ ಸರ್ವಜ್ಞರು ತಿಳಿಸ್ಕೊಟ್ಟಿದ್ದಾರೆ. ಇವು ಇನ್ನೂ ಅನೇಕ ಸರ್ವಜ್ಞರ ವಚನಗಳಿದ್ದಾವೆ, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ನಿಮ್ಮ ಒಂದು ಲೈಕ್ ನಮಗೆ ಸ್ಫೂರ್ತಿಯಾಗುತ್ತೆ. ದಯಮಾಡಿ ಲೈಕ್ ಮಾಡಿ ಅಂತ ಹೇಳ್ತೀನಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.